ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ ಶುರುವಂತೆ ಸಾಕಷ್ಟು ಭರವಸೆಗಳು ಜನರಲ್ಲಿದ್ದಾವೆ ಇದು ಜ್ಯೋತಿಷ್ಯದ ಭವಿಷ್ಯದಲ್ಲಿ ಹೆಂಗೆ ಅಂದರೆ ಒಂದು ಸಂಕ್ರಾಂತಿಯ ಫಲ ಇನ್ನೊಂದು ಯುಗಾದಿಯ ಫಲ ಸೂರ್ಯನನ್ನು ಮೊದಲು ಮಾಡೋದು ಒಂದು ಚಂದ್ರನ ಇಟ್ಕೊಳ್ಳೋದು ಒಂದು ಈ ಸಂಕ್ರಾಂತಿ ಫಲದಲ್ಲಿ ಸೂರ್ಯ ಉತ್ತರಾಯಣದ ಕಡೆ ಹೋಗ್ತಾನೆ ಇದು ವಿಶೇಷವಾಗಿ ರಾಜರಿಗೆ ಮಹಾರಾಜರಿಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ದುಡಿಮೆದಾರರಿಗೆ ಬರುತ್ತಿದ್ದು ಹೀಗಾಗಿ ಹದಿನಾಲ್ಕು ಸಂಕ್ರಾಂತಿ ಕಳೆದ ಮೇಲೆ ಈ ಭವಿಷ್ಯವನ್ನು ಹೇಳ್ಬೋದು ಯುಗಾದಿ ಕಳೆದ ಮೇಲೆ ಮಳೆ ಬೆಳೆಗಳು ರೈತರದು ಜನಜೀವನ ಭೂಮಿದು ಹೇಳ್ಬೋದು ಅತಂತ್ರ ಇದೆ ಈಗ ಅಲ್ವೇ ಈ ಅತಂತ್ರದಲ್ಲಿ ಹೇಳೋಕ್ ಕಷ್ಟ ಇಪ್ಪತ್ತಾರು ಸ್ವಲ್ಪ ಕಷ್ಟ ಇದೆ ಹೇಳ್ತೀನಿಗೂ ಕೂಡ ಒಂದು ಹೊಸ ನಿರೀಕ್ಷೆ ಈ ವರ್ಷ ಬಹಳಷ್ಟು ಕಹಿ ಘಟನೆಗಳು ಬಹಳಷ್ಟು ಜನರಲ್ಲಿ ಆಗಿ ಹೋಗಿದ್ದಾರೆ ಇದಕ್ಕಿಂತ ಕಷ್ಟ ಆಗುತ್ತೆ ಮುಂದೆ ಇಪ್ಪತ್ತಾರು ಇಪ್ಪತ್ತೈದು ನಡೀತಲ್ಲ ಇದಕ್ಕಿಂತ ಕಷ್ಟ ಆಗುತ್ತೆ ಎಂಟತ್ತು ಪರ್ಸೆಂಟ್ ಜಗತ್ತೇ ಮುಳುಗಿ ಹೋಗೋ ಲಕ್ಷಣ ಇತ್ತು ಯುಗಾದಿಲಿ ಹೇಳ್ತೀನಿ ಅದೆಲ್ಲ ರಾಜಕೀಯದಲ್ಲೂ ಸ್ವಲ್ಪ ರಾಜಕೀಯದಲ್ಲಿ ಹೇಳಿದ್ದೆಲ್ಲ ಮೈಸೂರಲ್ಲಿ ಸಂಗಮೇಶಿ ಆದರೆ ಒಳಹಡ್ಡ ಬಂದಿದೆ ಹಿಂದೆ ಹೇಳಿದ್ದೆ ನಾನು ಹಾನು ಮತ್ತು ಸಮಾಜದವರತ್ರ ಅಧಿಕಾರವರು ಬಿಡಿಸ್ಕೊಳೋದು ಕಷ್ಟ ಅಂತ ಅವರಾಗಿ ಬಿಟ್ಟರೆ ಅವಕಾಶ ಇದೆ ಇಲ್ಲದೇ ಹೋದರೂ ಕಷ್ಟ ಸಂಕ್ರಾಂತಿ ಕಳಿಬೇಕು ನಮಗೆ ಅರಸನ್ನು ಭಂಡಾರ ಬಡ್ಜೆಟ್ಟು ಇದೆಲ್ಲ ಆಗಬೇಕು ಆದಮೇಲೆ ಅವರಾಗಿ ಬಿಟ್ಟು ಸಾಧ್ಯ ಇದೆ ಇಲ್ಲೇ ಇರೋರು ಕಷ್ಟ ಇದೆ ಇಡೀ ದೇಶದ್ದೇ ನೋಡಬೇಕು ಇಡೀ ದೇಶದ ನೋಡೋದಾದ ಏನಂತಂದರೆ ಇಡೀ ದೇಶದ್ದೇ ನೋಡೋದಾದ್ರೆ ಸೆಂಟ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಇದಕ್ಕೆ ಹೇಳಿದ್ದ ಮನೆಗೆ ಕಾರ್ ಮೋಡ ಕವಿದಿತ್ತು ಇತ್ತು ಅಂತ ಹೇಳಿದ್ದೆ ಹೇಳಿಕೆ ಬಂದೆ ಇದನ್ನು ಮೊನ್ನೆ ಹೇಳಿದ್ದನ್ನ ಸಂಕ್ರಾಂತಿ ಕಳಿಬೇಕು ಆಮೇಲೆ ಅರಸನ ಬಂಡಾರ ಬಡ್ಜೆಟ್ಟು ಕಳಿಬೇಕು ಅವರಾಗೆ ಬಿಟ್ಟರೆ ಅವಕಾಶ ಇದೆ ಗುರುಗಳ ನನ್ನ ಪ್ರಶ್ನೆ ಇದೆ ಮಹಿಳೆಯರಿಗೆ ಇರುವಂಥ ಬಂಗಾರದ ಬೆಲೆ ಇಷ್ಟೊಂದು ಹೆಚ್ಚಿಗೆ ಆಗ್ತಾ ಇದೆಯಲ್ಲ ಇದಕ್ಕೆ ಬಂದಿಲ್ಲ ಸಂಬಂಧಪಟ್ಟದ ಆಶೀರ್ವಾದ ಕೇಳಿ ನಾನು ಬಂಗಾರನೆ ಹಾಕಲ್ಲ ಏನ್ ಮಾಡುದು ಸಾಮಾನ್ಯರಿಗೆ ಬೇಕಲ್ಲ ಬಹಳ ವಿಸ್ತಾರವೇ ಹೇಳೋಕೆ ಟೈಮ್ ಮತ್ತೆ ಹನ್ನೆರಡು ಕಾಲ ಬೇರೆ ಕಡೆ